ಆ ಕತಿ ಹೆಂಗ ಆವ ಸುಗುಡ್ಯ ಮಾತ್ರ ಹುಟ್ಟತಾವ ನೋಡ್ರಿ ರೇಖನ ಹೊಟ್ಯಾಗ. ಏ ಅವಳಿ ಜವಳಿ ಹುಟ್ಟಬೇಕ ಆದ್ರ ಏನ ಕಾರಣ ಒಳಗ ಅಲ್ಲಿ ಒಂದ ದಗದ ಆಗೈತಿ ಹುಡುಗಿ ಪಂಚಕರ್ಣಿ ಒಳಗ. ಬರ್ಲೇ ಏ ಅವಳಿ ಜವಳಿ ಹುಟ್ಟಬೇಕಾದ್ರ ಹೇಳ್ತನ ಕೇರಿ ಏನ. ಆಗ ಬಿಂದು ಬಂದ ಸ್ಖಲನ ಆಗೋ ಸಮಯದ ಒಳಗ ಆಗ ಅಷ್ಟದಳದ ಕಮಲದ ಒಳಗ ಹೋಗುವುದರೊಳಗ ಆಗ ಎರಡ ಭಾಗ ಆಗಿ ಹೋಗಿ ಬಿದ್ದೈತಿ ಒಳಗ. ಏ ಎರಡ ಭಾಗ ಆದ ಮ್ಯಾಲ ಅವಳಿ ಜವಳಿ ಹುಟ್ಟ್ಯವಾಗ ಏನ ಹೆಂಗ ತಯಾರ ಆಗತೈತಿ ಪಿಂಡ ಹೇಳ್ತನ ಸಭದ ಬರ್ಲೇ. ಏ ಒಂದನೇ ತಿಂಗಳದಾಗ ತಂಗಿ ಹೆಪ್ಪ ಆಯ್ತ ನೋಡ. ಏಕೆ ಗೊಲಬೈರೇಕ ಗಪ್ಪ ಕೂತಳ ಒಂದೇ ಕ್ಷಣದಾಗ. ಆಗ ಎರಡ ತಿಂಗಳಿಗೆ ಆಕಾರ ಆಗೈತಿ ಆಗಿನ ಕ್ಷಣದಾಗ. ಏನ ಮೂರ ತಿಂಗಳಿಗೆ ಮುಟ್ಟಿಗೆ ಆಗೈತಿ ಒಂದ ಕ್ಷಣದಾಗ. ಏ ನಾಲ್ಕನೇ ತಿಂಗಳಿಗೆ ತಂಗಿ ಆಗ ರಕ್ತದ ಮುದ್ದಿ ಆಗೈತಿ ಆಗ. ತಂಗಿ ಐದ ತಿಂಗಳಿಗೆ ಚೈತನ್ಯ ಆಗೈತಿ ಒಳಗಿಂದ. ಏ ಆಗ ಐದ ತಿಂಗಳಿಗೆ ಚೈತನ್ಯ ಆಗೈತಿ ಆಗಿನ ಕ್ಷಣದಾಗ. ಬರ್ಲಿ. ಏ ಆರನೇ ತಿಂಗಳಿಗೆ ತಂಗಿ ಸರ್ವಂಗ ಸಹನ ಆಯ್ತ ನೋಡ. ಆಗ ಏಳನೇ ತಿಂಗಳಿಗೆ ಅನ್ನ ಬೇಡೈತಿ ಹೊಂಕಳ ದ್ವಾರದ್ವ. ಏನ ಎಂಟ ತಿಂಗಳಿಗೆ ಅಷ್ಟ ವರ್ಣ ಆಗೈತಿ ಒಂಬತ್ತು ತಿಂಗಳಿಗೆ ಶಿವನ ನೆನೆಸ್ಕೊಂಡ ಕೂತತಿ ಹೊಟ್ಟಿಯ ಏ ಒಂಬತ್ತು ತಿಂಗಳಿಗೆ ತಂಗಿ ನಿಮ್ಮ ಅವ್ವನ ಕರೆದಿಲ್ಲ ನೋಡ. ಆಗ ಶಿವನ ನೆನೆಸಿ ಕೈ ಮುಗದತಿ ಆಗಿನ ಕ್ಷಣ ಬರ್ಲಿ. ಏ ಎಲ್ಲ ಮಾತ್ರ ಉಳದಂಗಾಯ್ತು ಸಾವಿರ ಒಂದ ಬಾಕಿ. ಏನ ಸಾಯವ ಒಬ್ಬ ಸತ್ತ ಹೋಗಿದ್ದ ಆಗಿನ ಕ್ಷಣದ. ಆಗ ಎಷ್ಟೋ ಮಂದಿ ಬಂದಿದ್ರು ತಂಗಿ ಅವನ ಜೋಡಿ. ಏನ ಯಾರ್ಯಾರ ಬೆನ್ನ ಹತ್ತಿ ಹೋಗ್ಯಾರಂದಾಳ. ಏ ಅವನ ಜೋಡಿ ಹೋಗ್ಬೇಕಾದ್ರ ಆರ ಮಂದಿ ಹೋಗ್ಯಾರ. ಆಗ ಅವರ ಯಾರ್ಯಾರ ಹೋಗ್ಯಾರ ಹೆಸರ ಹೇಳ್ತನ ಬರಕೋ ಕೈಯಾಗ. ಬರ್ಲೇ. ಏ ಗೊಲ್ಬೈರಿ ಕಣ ತಗೊಂಡ ಹೋಗಾಗ ಕುಂಬಾರೊಬ್ಬ ಹೋದ. ಆಗ ಮಣ್ಣಿನ ಮಡಕಿ ಹೋದ ಉಗಿತಾರ ಮಟ್ಟ ಮೊದಲಿ. ಏನ ಎರಡನೇದಾವ ಎಲ್ಲಿ ಹೊಕ್ಕಣ ಹೇಳ್ತನ ಸಭಾದ. ಏನ ಪತ್ತಾರೊಬ್ಬ ಹೋಗ್ಯನ ತಂಗಿ ಬಾಯ ಒಳಗ. ಏ ಹೂಗಾರೊಬ್ಬ ತಂಗಿ ಮಣ್ಣ ಧನ್ಯ ಮಾಡಿದ ಮ್ಯಾಲ. ಆಗ ಹೂವಿನ ಪತ್ರಿ ಒಗಿಯತಾರ ಗೋರಿಯ ಮ್ಯಾಗ. ಏ ಏ ಕೊರವ್ಯಾವೊಬ್ಬ ಬಡಿಗ್ಯಾವೊಬ್ಬ ಕಂಬರ ಒಬ್ಬ ಉಳಿದ್ರ. ಏನ ಕೊರವ್ಯಾವೊಬ್ಬ ಅಲ್ಲೇ ಉಳಿದನ ಗೋರಿಯ ಮ್ಯಾಗ. ಏನ ಬಡಿಗೆ ಕಂಬರ ಮಣಿಗೆ ಬಂದರ ತಿಳ್ಕೊರಿ ಸಭಾದ. ಇವರು ಹೋಗಾಗ ಮಾತ್ರ ಶಿದಾ ಹೋಗ್ಯಾರ ಗೋರಿ ಜಗದಾಗ.
ಏ ಮರಳಿ ವಾಪಸ ಮಣಿಗೆ ಬರಬೇಕಾದ್ರ ರೇಖಾ ನೋಡ ಎದನ ಉರ್ಪಟಿ ಕಾವ ಯಾಕ ಹಾಕತಾರ ಹೇಳುವ ಅಣ್ಣ. ಏ ಎದನ ಉಪರಾಟಿ ಕಾವ ಯಾಕ ಹಾಕತಾರ ಹೇಳುವ. ಏ ಇದು ವರದ ಸತ್ತ ಮ್ಯಾಲ ಮೂರ ದಿನದ ಮ್ಯಾಲ ಏನ ಕಾಗಿಗೆ ಯಾಕ ಅನ್ನ ಇಟ್ಟಾರಂದಾಳ ನನಗ. ಅಣ್ಣ ಕಾಗಿ ಆದವ ಯಾವ ಅದನ ಮಟ್ಟ ಮೊದಲೇ. ತಂಗಿ ಕಾಗಿ ಆದವ ಯಮ ಎನ ಆಗಿನ ಕ್ಷಣದಾಗ. ಏ ಆ ಕಾಗಿಗೆ ಯಾಕ ಹಕ್ಕಿಗೆ ಅನ್ನ ಇಡತಾರ ಹೇಳ್ತಾರ ಕೇಳ ನಿನಗ. ಆಗ ಬ್ರಹ್ಮ ವಿಷ್ಣು ಯಮ ಬಂದರ ತಿಳ್ಕೊ ಇದರಾಗ. ಅರೇ ಏ ಬ್ರಹ್ಮ ಒಬ್ಬ ವಿಷ್ಣು ಒಬ್ಬ ಯಮ ಒಬ್ಬ ನೋಡಿ ಇವರು ಭೂಲೋಕ ಸಂಚಾರ ಮಾಡ್ಕೋತ ಬಂದರ ಭೂಮಿ ತಲೆ. ಆಗ ರಾವಣ ಒಬ್ಬ ಭೇಟಿ ಆಗತ್ತಿದ್ದ ಆಗಿನ ಕ್ಷಣದಾಗ. ರಾವಣ ನೋಡಿ ಮೂರು ಮಂದಿ ಏನ ಮಾಡ್ಯಾರ ಆಗಿನ ತಗದಾಗ. ಏ ರಾವಣ ನೋಡಿ ಮೂರು ಮಂದಿ ಕಂಟ್ಯಾಗ ಹೋಗಿ ಕೂತ್ರ. ಆಗ ರಾವಣ ಬಂದ ನೋಡಣ ನೋಡ್ರಿ ಕಂಟಿ ಅಲೆ ಏ ಯಮ ಮಾತ್ರ ಕಾಗಿ ಆದ ಬ್ರಹ್ಮ ಮಾತ್ರ ಹೋತಿಕಟ ಏನ ವಿಷ್ಣು ಮಾತ್ರ ನವಿಲ ಆದ ಆಗಿನ ಕ್ಷಣದ. ಆಗ ರಾವಣ ಬಂದ ನೋಡಣ ನೋಡ್ರಿ ಮೂರು ಮಂದಿ. ನೀವು ಹಿಂಗ್ಯಾಕ ವೇಷ ಧಾರಣ ಆಗಿರಿ ಈಗಿನ ಕ್ಷಣದಾಗ. ಏ ಹಿಂಗ ಆಗಿರಿ ಅಂದ ಬಳಿಕ ರಾವಣ ಒಂದ ಹೇಳ್ಯಾನ ಹೆಂಗ, ಏನ ಯಮಗ ಒಂದ ಮಾತ ಹೇಳ್ಯಾನ ಆಗಿನ ಕ್ಷಣದಾಗ. ಮಗಳೇ ಏ ಮಾನವ ಮನುಷ್ಯರ ಸತ್ತ ಮ್ಯಾಲ ಯಮ ಹೇಳ್ತಾನ ಕೇಳ, ಏನು ಮೂರ ಕೂಳದ ಅನ್ನ ತಿನ್ನೋ ಕಾಗಿ ರೂಪದಾಗ ಏವ ಯಮ ಆಗಿ ತಿರುಗತಾನ ಕಾಗಿ ಜಗದಾಗ. ಏನ ಮಾತ ಒಂದ ಒಳಗ ಪೇಚ ಮಾಡ್ಯಾಳ ಹೆಂಗ ಹಂಗ.
ಹೆಂಗ?
ಏನ್ ಏನ್ ಹೇಳ್ತಾವ ತಮ್ಮ ಹೆಣ್ಮಗಳು?
ಹಾ ಹಾ ಏನ್ ಹೇಳ್ತಾರು?
ಈಗ ಮನಿ ಒಳಗೆ ಏನ್ ಮಾಡ್ತಾರೋ, ಏನ್ ಮಾಡ್ತಾರ ತಮ್ಮ?
ಹಾ ಹಾ ಏನ್ ಮಾಡ್ತಾರು?
ಮೂರು ದಿನದ ಮ್ಯಾಲ ಹೋಗಿ ಕೇರಂದ ಮೂರು ಕೂಳಿ ಇಡ್ತಾರ.
ಹಾ ಹಾ ಮುರುಕುಲು ಇಡ್ತಾರಲ್ಲ,
ಏನು ನಿನ್ನ ಆತ್ಮಕ್ಕೆ ಇಟ್ಟಾರೋ ಏನು ಶರೀರಕ್ಕೆ ಇಟ್ಟಾರೋ ಅಂತ ಕೇಳ ತಂಗಿ, ಅದ ನಿನಗ ಗೊತ್ತಿಲ್ಲ, ನಿನ್ನ ಕರ್ಮದ ಸಲುವಾಗಿ ಇಟ್ಟಾರ.
ಕೇಳ್ತಾಳ ಕೇಳ್ತಾಳ. ಹಾ ಹಾ ಅಲ್ಲಿ ಒಂದು ಜೀವ.
ಯಾಕೆ ಇಟ್ಟಾರ ಹೇಳ್ತಾನ ಕೇಳು.
ಹಾ ಹಾ
ಇದು ಮಾನವ ಶರೀರ ಅನ್ನಕ್ಕಾಗಿ ಹುಟ್ಟ್ಯದ.
ಅನ್ನಕ್ಕಾಗಿ ಹುಟ್ಟ್ಯದ.
ಇದು ಮಾನವ ಶರೀರ ಅನ್ನ, ನೀರ, ಗಾಳಿ, ಇದು ಎಲ್ಲದಕ್ಕೂ ಹುಟ್ಟಿ ಬಂದದ ಇದು ಜಗತ್ತದಾಗ.
ಹಾ ಹಾ ಇದು ಎಲ್ಲದಕ್ಕೂ ಹುಟ್ಟಿ ಬಂದದ.
ಅದಕ್ಕಾಗಿ ವಿಚಾರ ಮಾಡ್ತಾರೆ ಹಿರಿಯರು, ಏನ್ ಇವೊಂದು ಇನ್ನ ಅನ್ನದ ರೀತಿಗೆ ಮುಗಿದೋಯ್ತು, ಏನ್ ಇವನ ಪಾಪ ಇನ್ನ ತುಂಬೈತು, ಏನ್ ಇವ ಪುಣ್ಯ ಮಾಡ್ಯಾನೋ, ಏನ್ ಅನ್ಯಾಯ ಮಾಡ್ಯಾನೋ.
ಏನ್ ಮಾಡ್ತಾರ? ಹಾ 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 ಏನು ಮಾಡ್ಯಾನ? ಹಾ ಹಾ
ತಂಗಿ ಅನ್ನದ ರಜಿಕೆ ಮುಗಿದಿತ್ತು, ಇವನ ಜೀತ ಮುಗಿದಿತ್ತು, ಇವನ ಆಶೆ ಮುಗಿದಿತ್ತು ಅಂದ್ರ ಬಂದ ಕೇಳಿದ ಕಾಗಿ ಬಂದ ಹಕ್ಕಿಗೆ ಅನ್ನ ಮುಡ್ತದ.
ಹಾ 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 ಮುಟ್ತದ.
ಜೋರ ಕಡ್ತ ತಂಗಿ, ಇನ್ನ ಅವನ ಆಶೆ ಉಳ್ಕೊಂಡಿತ್ತಂದ್ರ ತಂಗಿ ಬಾಂಧಕ್ಕೆ ಅಂದ್ರ ಹಕ್ಕಿ ಅನ್ನ ಮುಟ್ಟಂಗಿಲ್ಲ.
ಹೌದ? ಏ ಮುಟ್ಟಂಗಿಲ್ಲ ಮುಟ್ಟಂಗಿಲ್ಲ.
ಏದೋ ನೀ ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಕೊಲ್ಲ.
ಆ ಮತ್ತೊಂದು ಹೇಳ್ಯಾಳ್ರಿ, ಈ ಒಟ್ಟ ಶಕ್ತಿನ ಬಿಟ್ರ ನೀ ಜಲಮಾನ ಮಾಡಿಲ್ಲ, ಯಾರನ್ನೂ ಹಡದಿಲ್ಲ, ನಮ್ಮ ಅವ್ವಗಳು ನಿನಗ ಮೊದಲು ಬೇಕು ಅಂತ ಹೇಳ್ತಾಳ.
ಏನ್ ಹೇಳ್ಯಾಳ? ಹೌದಾ? ಏ ತಂಗಿ, ನಿಮ್ಮವು ಇಲ್ಲಾರ್ದ ಎಟ್ಟು ಮಂದಿರ ತೋರಿಸಲಿ ಜಗತ್ತದಾಗ.
ಹಾ ಹಾ ಏ ಯಾರ್ಯಾರು ಹುಟ್ಟ್ಯಾರ ಹೇಳ.
ತಂಗಿ, ನೀರು ನಿರಾಕಾರದಾಗ ನನ್ನ ಆದಿನಂದಿ ಜಾಂಬವಂತ ಜಾಂಬಗಡ್ಡಿ ಒಳಗೆ ಹುಟ್ಟಿ ಬಂದಾನ.
ಹಾ ಹುಟ್ಟಿ ಬಂದಲ್ಲ.
ಎಲ್ಲೆದಿ ನಿನ್ನ ಪಡಿಕಿ, ಎಲ್ಲೆದಿ ನಿನ್ನ ಹೆಣ್ಣ?
ಏ ಎಲ್ಲಿ ಐತಿ ನಿಮ್ಮ ಹೆಣ್ಣ?
ತಂಗಿ, ಆದಿನಂದಿ ಬಸವಣ್ಣ ನೀರು ನಿರಾಕಾರದಾಗ ನಿಮ್ಮ ಅವ್ವನ ಸಂಬಂಧ ಇಲ್ಲಾರ್ದ ಹುಟ್ಟಿ ಬಂದ.
ಹಾ ಹೌದ್ ಪಪ್ಪರ್ ಕಳಿಸಿ ಬರ್ಲಿ.
ತಂಗಿ, ಯಾರಪ್ಪ ಅಂತಂದ್ರ ಅವ್ರ ಅಪ್ಪ ಶಿಲಾದ ಮುನಿ ಗುರುಗಳು ಹೋಗಿ ಕೇಳಿಂದ ಸಾವಿರ ವರ್ಷ ತಪಸ್ಸು ಮಾಡ್ಯಾರು ಕೈಲಾಸದಾಗ.
ಹಾ ಹಾ ಏ ಮಾಡ್ಯಾರಲ್ಲ.
ಅವಾಗ ನಿಮ್ಮ ಅವ್ವನ ಸಂಬಂಧ ಇಲ್ಲಾರ್ದ ಹುಟ್ಟಿ ಬಂದ ಆದಿನಂದಿ ಬಸವಣ್ಣ.
ಹಾ ಹಾ ಇಲ್ಲಿ ಯಾವ ಇಲ್ಲದ ಮಾಡ್ಯಾನ ತ್ರೇತಾಯುಗದಾಗ.
ಏನ ತಂಗಿ ತ್ರೇತಾಯುಗದೊಳಗ, ತ್ರೇತಾಯುಗದಾಗ ತಂಗಿ ಆದಿನಂದಿ ಗಣಪತಿಗೆ ಇಬ್ರು ಹೆಂಡ್ರ ಬಂಧುಗಳೇ.
ಹಾ ಇಬ್ಬರು ಹೇಳ್ರಲ್ಲ.
ರಿದ್ದಿ ಒಬ್ಬಕ್ಕಿ, ಸಿದ್ಧಿ ಒಬ್ಬಕ್ಕಿ.
ಹಾ ಹಾ
ಇವ್ರನ್ನ ಒಂದು ದಿನ ಸೀರೆ ಟಚ್ ಮಾಡಿಲ್ಲ, ಒಂದು ದಿನ ಹೋಗಿ ಮುಟ್ಟೇ ಇಲ್ಲ ನನ್ನ ಆದಿನಂದಿ ಗಣಪತಿ.
ಏ ಒಟ್ಟ ಮುಟ್ಟಿಲ್ಲ.
ತಂಗಿ ಮಂತ್ರಪಿಂಡದಿಂದ ಶುಭ ಮತ್ತು ಲಾಭ ಹುಟ್ಟಿ ಬಂದ್ರು ನನ್ನ ಆದಿನಂದಿ ಗಣಪನ ಮಂತ್ರದಿಂದ.
ಹಾ ಹಾ ನೋಡಿ ಈಗ ಮನ್ಯಾಗ ಸಿಕ್ಕತ್ ಶುಭ ಒಟ್ಟ ಆಗಿಲ್ಲ.
ಎಲ್ಲಿ ಟಚ್ ಆಗೈತಿ ಇಲ್ಲಿ ಸೀರೆ, ಎಲ್ಲಿ ಟಚ್ ಆಗೈತಿ ದೋತ್ರ, ಎಲ್ಲಿ ಮಾಡ್ಯಾರ ನಮ್ಮಪ್ಪ ಕಾಯಕ.
ಏ ಬಂದ್ ಹೇಳ. ಹಾ ಹಾ ತ್ರೇತಾಯುಗದಾಗ ಆತು.
ಇದು ತಂಗಿ ತ್ರೇತಾಯುಗದಾಗ ಆಯ್ತು. ಏನು ತಂಗಿ ದ್ವಾಪಾರಯುಗದಾಗ,
ಏ ಇನ್ನೇನಾಗ್ಬೇಕ?
ದ್ವಾಪರಯುಗದಾಗ ತಂಗಿ ಪಾಂಡುರಾಜ ಹುಟ್ಟಿ ಬಂದ.
ಪಾಂಡು ರಾಜ ಹುಟ್ಟಿ ಬಂದ.
ಪಾಂಡುರಾಜಾಗ ತಂಗಿ ಇಬ್ರು ಹೆಂಡ್ರಿದ್ರು, ಒಬ್ಬಾಕಿ ಮಾಧುರಿ, ಒಬ್ಬಾಕಿ ಕುಂತಿ.
ಏ ಇಬ್ಬರು ಹೆಂಡ್ರಿ ಇದ್ರಲ್ಲ. ಏ ಅದಾರ ಅದಾರ.
ಅವಾಗ ತಂಗಿ ದುರ್ವಾಸಮ ಋಷಿಗಳ ಹೇಳ್ತಾರ, ಏ ಕುಂತಿ, ಏ ಮಾಧುರಿ, ನೀವು ಗಂಡನ ಮುಟ್ಟಿದ್ರೆ ನಿಮಗ ಮಕ್ಕಳಾಗಂಗಿಲ್ಲ.
ಏನ್ ಹೇಳ್ತಾರು? ಏ ಕುಂತಿ ಏ ಮಧುರಿ ಒಟ್ಟ ಆಗಂಗಿಲ್ಲ
ನೀವು ನಿಮ್ಮ ಕೈ ಒಳಗ ಆರು ಹಳ್ಳ ಕೊಡ್ತಾರ, ಆ ಆರು ಹಳ್ಳಿನ ಒಳಗ ಒಬ್ಬೊಬ್ಬರ ಹೆಸರು ಮಂತ್ರ ಜಪ ಮಾಡಬೇಕು.
ಕೊಡ್ತಾರ. ಹಾ ಹಾ ಕೊಟ್ಟಾಗಿವ್ರವ ಏನ್ ಮಾಡ್ಯಾರ?
ಅವಾಗ ತಂಗಿ ಏನಾತು, ಒಂದನೇ ಹಳ್ಳ ತಗೊಂಡ ಕೇರಿಂದ ಸೂರ್ಯನ ಮಂತ್ರ ಜಪ ಮಾಡಿದ್ರು, ಕರ್ಣ ಹುಟ್ಟಿ ಬಂದ ಬಂಧುಗಳೇ, ಕರ್ಣ ಹುಟ್ಟಿ ಬಂದ.
ಹಾ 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 ಅವ ಯಾವಾಗ ಹುಟ್ಟ್ಯಾನ್ರಿ?
ತಂಗಿ ಇನ್ನೊಂದು ಮಾತು ಹೇಳ್ತಾನೆ ಕೇಳ.
ಕೇಳ ಕೇಳ.
ತಂಗಿ ಎರಡನೇ ಹಳ್ಳ ತಗೊಂಡ ಕೇಂದ್ರ ಮಂತ್ರ ನುಡಿದ್ರು, ಯಾವುದು ಯಾವುದು ತಮ್ಮ ವಾಯು ಮಂತ್ರ ಜಪ ಮಾಡಿದ್ರ ತಂಗಿ, ಅವಾಗ ನನ್ನ ಭೀಮ ಹುಟ್ಟಿ ಬಂದ.
ಹಾ ಹಾ ಹೌದ್ ಯಾವ್ದದ? ಹಾ ಏ ಭೀಮ್ ಹುಟ್ಟ್ಯಾನ್ಲ.
ಏ ಹೇಳ್ತಾನೆ ಕೇಳ ಗೊಲಬೈರೇಕ.
ಏ ಕೇಳ ಕೇಳ.
ಏನ ಮೂರನೇ ಹಳ್ಳ ತಗೊಂಡ ಮಂತ್ರ ನೋಡಿದ್ರು, ಯಾವ್ದು ಮಂತ್ರ ಅಂದ್ರ ತಂಗಿ ಯಮನ ಹೆಸರು ತಗೊಂಡ ಮಂತ್ರ ನೋಡಿದ್ರು, ಧರ್ಮರಾಜ ಹುಟ್ಟಿ ಬಂದ.
ಏ ಅದು ಯಾವ ಹಳ್ಳ? ಹಾ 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 ಹುಟ್ಟಿ ಬಂದಾನಲ್ರಿ.
ತಂಗಿ ಏನ ನಾಲ್ಕನೇ ಹಳ್ಳ, ನಾಲ್ಕನೇ ಹಳ್ಳ ತಂಗಿ ಏನಂತ ಜಪ ಮಾಡಿದ್ರು, ಅಗ್ನಿ ಮಂತ್ರವನ್ನ ಜಪ ಮಾಡಿದ್ರು.
ಅದು ಯಾವ್ದ್ರಿ? ಹಾ ಹಾ ಹತ್ ಮಾಡಿದಾಗ
ಅವಾಗ ನನ್ನ ಮೂರು ಲೋಕದ ಗಂಡ ಹುಟ್ಟಿ ಬಂದ, ನಿಮ್ಮಂತ ಹೆಂಗಸರನ್ನೆಲ್ಲ ಹೋಗಿ ಹಿಂಡು ಹುರಿಯಾಕ.
ಹೌದು ಹೌದು ಹೌದು.
ತಂಗಿ ಏನ ಐದನೇ ಮಂತ್ರ, ಅವಾಗ ತಂಗಿ ಏನ್ ಮಾಡಿದ್ರು, ಅಶ್ವಿನಿ ಮಂತ್ರಗಳ ಜಪ ಮಾಡಿದ್ರು.
ಹಾ ಹಾ ಏನ್ ಮಾಡಿದ್ರು? ಏ ಜಪ ಮಾಡ್ಯಾರಲ್ಲ.
ಅಶ್ವಿನಿ ಮಂತ್ರಗಳ ಜಪ ಮಾಡಿದಾಗ ನಕುಲ ಮತ್ತು ಸಾಯವ ಹುಟ್ಟಿ ಬಂದ್ರು. ಎಲ್ಲೈತಿ ನಿನ್ನ ಪಡಿಕಿ, ಎಲ್ಲೈತಿ ನಿನ್ನ ಶರೀರ, ಎಲ್ಲೈತಿ ನಿನ್ನ ಹೆಣ್ಣು?
ಹಾ ಹಾ ಪಡಿಕಿಲ್ಲ. ಇಲ್ಲ ಇಲ್ಲ. ಏ ನಮ್ಮವ ಮಂತ್ರಿಸ್ಕೊಟ್ಟಾನ.
ತಂಗಿ ಇನ್ನ ಕಲಿವಿಗದಾಗ ಕಲಿವಿಗದಾಗ ನಿಮ್ಮ ಅವ್ವನ ಮುಟ್ಲಾರ್ದ ಎಷ್ಟೋ ಮಂದಿ ಹಡದಾರ.
ಹಾ ಹಾ ಹಡ್ದಲ್ಲ.
ತಂಗಿ ನವನಾತ್ರ ಹುಟ್ಟಿ ಬಂದಾರ ಜಗತ್ತದಾಗ.
ಏ ಹುಟ್ಟಿ ಬಂದಾರಲ್ಲ.
ಗೋರಖನಾಥ, ಮಚಂದ್ರನಾಥ, ಕರಕನಾಥ, ವಖರನಾಥ ಇವರ ಹುಟ್ಟಬೇಕಾದ್ರ ತಂಗಿ ನಿಮ್ಮ ಅವ್ವನ ಪಡಿಕಿನ ಟಚ್ ಆಗಿಲ್ಲ ನಮ್ಮ ನವನಾಥ ಮಂದಿ ಋಷಿಗಳಿಗೆ.
ಹಾ ಹಾ ಏ ಏ ಒಟ್ಟ ಸೀರೆ ಟಚ್ ಇಲ್ಲ.
ಎನ್ನ ಮುಂದಿನ ಸಂದನ್ಯಾಗ ನಿನಗ ಕರಾರ ಕಂಡೀಷನ್ ಒಟ್ಟ ಈಗ ನಾ ಹೆಂಗ ಹೇಳ್ಕೊತ ಬಂದ್ರ ನಿರಾಕಾರ ಹಿಡ್ಕೊಂಡ ಆಕಾರತನ ಈ ಕಲಿಯುಗದಾಗ ಹೇಳಿನಿಲ್ರಿ ಹಿರಿಯರ್ ಎಲ್ಲರಿಗೆ.
ಹಾ ಕಂಡೀಷನ್ ಆಕಾರ್ತನ. ಹಾ ಹಾ ಹೇಳಿಲ್ಲ.
ಎನ್ನ ಮುಂದಿನ ಸಂದನ್ಯಾಗ ನಿಮ್ಮವ್ವ ನಿರಾಕಾರ ಹಿಡ್ಕೊಂಡು ಕಲಿಯುಗದಾಗ ನಮ್ಮ ಅಪ್ಪನ ಮುಟ್ಟಿರಬಾರ್ದು, ಅಪ್ಪನ ಟಚ್ ಮಾಡಬಾರ್ದ.
ಕಲಿಯುಗದಾಗ ಹೇ
ನಿನ್ನ ಪಡಿಕೆ ಎತ್ತು ಹೊಟ್ಟು ಹುಟ್ಟ್ಯಾವ ಅದನ್ನ ಸಿದ್ಧಾಂತ ಕೊಟ್ಟು ಹೋಗ್ಬೇಕು ನನ್ನ ಅಂಜುಟಿಗೆ ಊರಾಗ.
ಹಾ ಹಾ ಏ ಟಚ್ ಆಗ್ಬೇಕ, ಟಚ್ ಮಾಡಲದ ಕೊಡ್ಬೇಕ.
ಮಾಡ್ಲಾರ್ದ ಕೊಡ್ಬೇಕು. ನಾ ಹೆಂಗ್ ಹೇಳಿಲ್ಲ?
ಹಾ ಹಾ
ಪುರಾಣ ಲೇಖಿ ಕೊಟ್ಟ ನಿನಗೆಲ್ಲ ಕೂಡಿ ಸಭದಾಗ.
ಒಟ್ಟ ನಿಮ್ ಹೆಂಗಸರು ಗರ್ಜಿ ಇಲ್ಲ.
ಈ ಒಟ್ಟರುದು ಬಂದ ನಿಮ್ಮ ಅವುಗಳು ಯಾರ್ಯಾರು ತಯಾರು ಮಾಡ್ಯಾರ ಹೇಳಿದಿ.
ಹಾ
ನೀ ಹೋಗೋ ಹೊತ್ನ್ಯಾಗ ರೊಕ್ಕ ಒಯ್ದ.
ಈ ಕಲಿಯುಗದಾಗ
ಅವ್ಯಾಂಗ ಬರ್ತಾನ ನೋಡ ನಾವು ಜರ್ಸಿ ಆಕಳ ಅಂತಾವ್.
ಹಾ ಹಾ ಬರ್ತಾನ್ರಿ ಅವ.
ಚಲೋ ಹಾಕಿದ್ರು ನೀ ಹೆಚ್ಚಪ್ಪ ಆಕಳ.
ಅವನವನ್ ಗಪ್ಪ ಸಂಧಿ ಆಗ್ಯಾನ್ರಿ.
ಏನು ಎಲ್ಲಿ ಅವ್ರು ಬಂದಿರಿ, ಏನ್ ಹಾಡಾಕತ್ತೀರಿ, ಏನ್ ಮಾಡಾಕತ್ತೀರಿ?
ಹಾ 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 ಹಾ
ಹಂಗೆಲ್ಲಾ ಮಾಡಬ್ಯಾಡ್ರಿ ತಮ್ಮ.
ಹಾ
ದಗದ ತಿಳ್ಕೊಂಡು ಮಾಡ್ಬೇಕ.
ಹಿಂಗ ಅವಾಗ ಬಿಟ್ಟು ಮಾಡ್ಯಾರ.
ಯಾಕಂದ್ರ ನಮ್ಮ ಅಪ್ಪಗಳು ಅವ್ವಗಳನ್ನ ಬಿಟ್ಟು ಹಿಂಗ ಪವಾಡಗಳು ಮಾಡ್ಯಾರ.
ಹಾ ಹಾ ಮಾಡ್ಯಾರಲ್ಲ
ನಿಮ್ಮ ಅವುಗಳು ನಮ್ಮ ಅಪ್ಪಗಳನ್ನ ಮುಟ್ಲಾರ್ದ ಯಾರ ಪವಾಡ ಮಾಡಿದ್ರ ಹೇಳ, ಏ ನಿಮ್ಮ ಅವು ದೊಡ್ಡಕ್ಕಿದಾವತನ ಶರಣಾಗಿ ಹೊಕ್ಕಣ.
ಇವ್ರ ಅವುಗಳ. ಹಾ ಹಾ ಈ ಕಲಿಯುಗದಾಗ ಒಟ್ಟ ಸೀರೆ ಟಚ್ ಇಲ್ಲದ, ದೋತ್ರ ಟಚ್ ಇಲ್ಲ, ಯಾರನ್ನ ಹುಡಿಸ್ಯಾಳ.
ಒಟ್ಟ ಟಚ್ಚಿನ ಇರಬಾರ್ದು ಅವ್ರಿಗೆ. ನೋಡೋಲ್ಲ ಏನ್ ಹೇಳ್ತಾಳ ಏನಿಲ್ಲ ಮುಂದಿನ ಸಂದ್ರ್ಯಾಗ.
ಹಾ ಹಾ ಹೇಳ್ತಾರ.
ತಮ್ಮ ಏನ ಗುರುನುಡಿ ಅಂದ ಕ್ಯಾಲಿ ಅಂತ ಕೊಡ ಹೋಗ್ಲಿ ಸಂದ.
ಹೌದು.